ಏ, ಇವ ಯಾಕೆ ಕೇಳ್ಬೇಕು ಗೋರಿಲ್ಲ?
ಸುಮ್ಮನೆ ನಾ ಒಪ್ಪಿಸ್ತೀನಿ.
ಹೊಯ್ಕೋತ ಹೋಗ್ ನೀನು.
ಗೌಡ್ರಿ ರೀ, ಗೌಡ್ರಿ, ಗೌಡ್ರಿ, ನಾ ನಿಮಗ್ ತಂಗಿನಾ?
ಆ? ಯಾ ಪಿತೃಪಿಳ್ಳಿ ಮನಗ ಹೇಳಿದವ ಕರ್ಕೊಂಡು ಬಾ ಇಲ್ಲಿ, ಸಣ್ಣಗೆ ಕೈ ಮಕ್ಕಳದಂಗೆ ಕಡಿತೀನಿ ಆ ಮಗ. ಆ ಮಗ ಸಿದ್ಧಿ ಹೇಳಿಕೊಟ್ಟಿದ್ದಕ್ಕೆ ಹಂಗಂದೆ. ಇಲ್ಲಿ ಯಾರಿಗೆ ಯಾರು ತಂಗಿ ಇಲ್ಲ, ಯಾರಿಗೆ ಯಾರು ಅಣ್ಣ ಇಲ್ಲ. ಇಲ್ಲಿ ನನಗ ನಾನಾ, ನಿನಗ ನೀನ.
ಹಾ, ಗೊತ್ತಿತ್ತು ನನಗ ಅವಂದ ಇದೆಲ್ಲ ಕಿತಾಪತಿ ಅಂತ ಹೇಳಿ. ಕೇಳ ಮುದುಡಿ.
ಏ ಕಿಟ್ ನನ್ನ ಮಗನ, ನೀ ಏನು ಒಲೆ ತಾಸು ಒಂದೊಂದು ಮಾತಾಡ್ತೀಯನ?
ನನ್ನ ಮೂಡ್ ಹೆಂಗ್ ಆ?
ಅಗಳ ತಂದೆ ಹೆಂಗೆ ಅಂದೆ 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 ಅಂದಿಲ್ಲ.
ನನ್ನ ಮೂಡ್ ಹೆಂಗ್ ಚೇಂಜ್ ಆಗತ್ತೆ ಹಂಗ್ರಿ.
ಬಾಳ ಚೇಂಜ್ ಮಾಡಬೇಡ, ಚಲೋ ಅಲ್ಲ ತಮ್ಮ.
ನನ್ನ ಇಷ್ಟ.
ಈಗ ಮದುವೆ ಆಕೆ.
ಹಾ.
ಆತ ಸಿದ್ಧನ ಊರಿಗೆ ಕಳಿಸ್ತೀನಿ, ನಿಮ್ಮ ಮದುವೆ ತಯಾರಿ ಮಾಡಿ
No!
ಯಾಕ?
ಬೀಳ್ತಾವ ನೀವು.
ನನಗ ಮೊದಲು ನನ್ನ ಪಿಕ್ಚರ್ ಆಗ್ಬೇಕು, ಆಮೇಲೆ ಮ್ಯಾರೇಜ್.
ಮದ್ವೆ.
ಕುದಿದ್ರದಾಗ 19 ಸಲ ಹಳಸ್ತಾನೆ ಈ ಮಂಗ್ಯಾನ ಮಗ, ಬೇಕಾ ಇವ?
ಹಳಸ್ಲಿ ಕೊಳಿಲಿ, ನನಗೆ ಇವನ ಬೇಕು.
ಹಾ.
ಹೆಂಗೀಗ?
ಹಸ್ದಿದ್ದ ಕಳಿಸಿದ್ದ ಸಿಗುದ ಆತು, ಈಗ ಹೋಗಿ ಮದ್ವಿ ಸಿದ್ಧತೆ ಮಾಡ್ಕೋತಂತಮ್ಮ.
ಏನ?
ಮೊದಲ ಮದ್ವಿ ಮಾಡ್ಕೋ, ಆಮೇಲೆ ಸಿನಿಮಾ ಶೂಟಿಂಗ್.
ಹಾ.
ಏ ಆಗಲ್ಲೋ, ಮೊದಲು ನನಗೆ ಶಪಥ ಮುಖ್ಯ. ಮೊದಲು ಪಿಕ್ಚರು, ಆಮೇಲೆ ಮ್ಯಾರೇಜು. ಸುಕನ್ಯಾ, ನನ್ನ ಪಿಕ್ಚರ್ ಶೂಟಿಂಗಿಗೆ ಒಂದು ಹಳೇ ಮನಿ ಬೇಕಾಗೈತಿ.
ಹಾ. ಪಿಕ್ಚರ್ ಶೂಟಿಂಗ್
ಸ್ವಲ್ಪ ದಯವಿಟ್ಟು ಹುಡುಕ್ ಕೊಡು ಸುಕನ್ಯಾ.
ನಾ ಹುಡುಕ್ ಕೊಡ್ತೀನಿ ಬಿಡ್ರಿ, ಯಾಕೆ ಟೆನ್ಷನ್ ಮಾಡ್ಕೋತೀರಿ?
ನೀ ಇದ್ರೆ ನಾ ಹೊಟ್ಟೆ ಅದ್ರಲ್ಲ ಸುಕನ್ಯಾ.
ಗೌಡ್ರಿ ರೀ, ಗೌಡ್ರಿ
ಆ, ಆ, ಆ.
ರೀ.
ಇದ್ರಾಗ ಬರೇ ಒಂದ್ ರೀ ನನ್ನ ಅಳಿಯಾಗ ಅಂದಿದ್ದೆ ಅಂದ್ರ ಮುಗಲಿಗೆ ಕೈ ಕೊಡ್ತಿದ್ ನೋಡ ಆ ಮಗ.
ಅಯ್ಯಯ್ಯಪ್ಪ.
ಏ ಅವನವನ ನೆನಸರ್ದ ಬಂದ ಬಿಟ್ಟಲ್ಲ.
ಬಂದ.
ಬರುದು ಬಂದ ಕೈಯಾಗ ಬಾಟ್ಲಿ ಹಿಡ್ಕೊಂಡು ಬಂದವ.
ಅಯ್ಯಯ್ಯೋ.
ನೀರಿನ ಬಾಟ್ಲೆ?
ಇದು ಯಜಮಾನ, ಆಮೇಲೆ ಬರ್ತೀನಿ ತೋರಿ.
ಜ್ಯೂಸ್ ತಂದಿರ್ಬೇಕಪ್ಪ, ಜ್ಯೂಸ್ ಕುಡಿ.